ಎಲ್ಲರಿಗೂ ಹಲೋ, ನಮಸ್ತೆ, ಎಲ್ಲರಿಗೂ ಶುಭ ಮುಂಜಾನೆ. ಬೆಳ್ತಂಗಡಿಯ ಅತಿ ದೊಡ್ಡ ಶೋರೂಮ್ ಮುಳಿಯ ಜ್ಯುವೆಲ್ಸ್ನ ಉದ್ಘಾಟನಾ ಸಮಾರಂಭದ ಪತ್ರಿಕಾಗೋಷ್ಠಿಗೆ ನೆರೆದಿರುವಂತಹ ಎಲ್ಲ ನಮ್ಮ ಪತ್ರಕರ್ತ ಮಿತ್ರರಿಗೆ ಸ್ವಾಗತ. ಅದೇ ರೀತಿ ದೃಶ್ಯ ಮಾಧ್ಯಮ ಇದ್ದಾರೆ, ಅವರಿಗೂ ಕೂಡ ಸ್ವಾಗತ. ಮುಳಿಯ ಜ್ಯುವೆಲ್ಸ್ ಬೆಳ್ತಂಗಡಿಯಿಂದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸೇರಿರುವಂತಹ ಎಲ್ರಿಗೂ ಸ್ವಾಗತ. ನಾನು ಸಂಜೀವ, ಮಾರ್ಕೆಟಿಂಗ್ ಮ್ಯಾನೇಜರ್. ಇವರು ನಮ್ಮ ಎಂ ಡಿ ಅವರಿದ್ದಾರೆ, ಶ್ರೀ ಕೃಷ್ಣನಾರಾಯಣ ಮುಳಿ ಅವರಿದ್ದಾರೆ, ಮಾರ್ಕೆಟಿಂಗ್ ಕನ್ಸಲ್ಟೆಂಟ್ ವೇಣು ಶರ್ಮಾ ಅವರಿದ್ದಾರೆ, ಶಾಖಾ ಪ್ರಬಂಧಕ ಲೋಹಿತ್ ಅವರಿದ್ದಾರೆ, ನಮ್ಮ ಸಿಇಒ ಆಗಿರುವಂತ ಶಿವ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತ.
ಶಿವ ಫುಲ್ ಹೆಸರು ಹೇಳಿ. ಶಿವ
ಶಿವಕೃಷ್ಣಮೂರ್ತಿ.
ಶಿವಕೃಷ್ಣಮೂರ್ತಿ.
ಪತ್ರಕರ್ತರಿಗೂ ನೆರೆದಿರುವ ಗ್ರಾಹಕರಿಗೂ ಆತ್ಮೀಯವಾದ ನಮಸ್ಕಾರಗಳು. ಎರಡ್ ಸಾವಿರದ ಹದಿನೆಂಟರಲ್ಲಿ ಬೆಳ್ತಂಗಡಿಯಲ್ಲಿ ಪ್ರಾರಂಭವಾಗಿ ಇದೀಗ ಏಳನೇ ವರ್ಷಕ್ಕೆ ಹೆಜ್ಜೆ ಇಡುತ್ತಿರುವ ಬೆಳ್ತಂಗಡಿ ಮುಳಿಯ ಶೋರೂಮ್ ಇದೀಗ ಪುನಃ ಹೊಚ್ಚ ಹೊಸತನದೊಂದಿಗೆ ನಿಮ್ಮ ಎದುರಿಗೆ ಬರಲಿದೆ. ನವೆಂಬರ್ ಹದಿನೇಳರಂದು ರಮೇಶ್ ಅರವಿಂದ್ ಅವರು ಇದನ್ನ ಬೆಳ್ತಂಗಡಿಯ ಮಹಾಜನತೆಗೆ ಕೊಡುಗೆ ನೀಡಲಿದ್ದಾರೆ. ಮುಳಿಯ ಸಾವಿರದ ಒಂಬೈನೂರ ನಲವತ್ನಾಲ್ಕರಿಂದ ಕಾರ್ಯನಿರ್ವಹಿಸುತ್ತಿದ್ದು, ಎರಡ್ ಸಾವಿರದ ಇಸವಿಯಿಂದ ಹೊಸತನವನ್ನ ತನ್ನ ಒಂದು ನಿತ್ಯದ ಕಂಟಿನ್ಯೂಸ್ ಆಗಿ ಇರುವಂತಹ ಒಂದು ವಿಷಯವನ್ನಾಗಿ ಮಾಡಿದೆ. ಪುತ್ತೂರಲ್ಲಿ, ಮಡಿಕೇರಿಯಲ್ಲಿ, ಗೋಣಿಕೊಪ್ಪದಲ್ಲಿ, ಬೆಂಗಳೂರಲ್ಲಿ ಹಾಗೂ ಮತ್ತೆ ಬೆಳ್ತಂಗಡಿಯಲ್ಲಿ ಹೊಸ ಹೊಸ ವಿಷಯಗಳನ್ನ I S O certification ಆಗಿರ್ಬೋದು, ಟೆಸ್ಟಿಂಗ್ ಮೆಷಿನ್ ಅನ್ನ ಆಯಾ ಊರಿನಲ್ಲಿ ಪ್ರಥಮವಾಗಿ ಪರಿಚಯಿಸಿದಾಗಿರಬಹುದು, ಅಥವಾ ಗ್ರಾಹಕರಿಗೆ ಬೇಕಾಗುವ ಹಾಗಿರುವಂತಹ ಬೇರೆ ಬೇರೆ ವ್ಯವಸ್ಥೆಗಳನ್ನ, ಚಿಲ್ಡ್ರನ್ ಪ್ಲೇ ಏರಿಯಾ ಆಗಿರ್ಬೋದು, ಇದನ್ನೆಲ್ಲ ಗ್ರಾಹಕರಿಗೆ ಗ್ರಾಹಕ ಮುಖ್ಯವಾಗಿ ಪ್ರಥಮವಾಗಿ ಪರಿಚಯಿಸ್ತಾ ಬಂದಿದೆ.
ಹಾಗೆ ಇದೀಗ ಹೊಸ ಒಂದು ಬ್ರ್ಯಾಂಡ್ ರಿವ್ಯಾಂಪಿಂಗ್ ಮಾಡಿದೆ. ರಿವ್ಯಾಂಪಿಂಗ್ ಅಂದ್ರೆ ಈಗ ಹೊಸ ಲೋಗೋ, ಹಾಗೆ ಎಲ್ಲ ಕಡೆಯಲ್ಲಿ ಹೊಸ ಶೋರೂಮ್, ಹಾಗೆ ಹೊಸ ಬ್ರ್ಯಾಂಡ್ ಅಂಬಾಸಿಡರ್. ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಹೇಳಿ ಹೇಳಿದ್ರೆ ನಮ್ಮ ಬ್ರ್ಯಾಂಡ್ ಇಂದ ಜಾಸ್ತಿ ಪರಿಚಯ ಇರುವವರು ಬ್ರ್ಯಾಂಡ್ ಅಂಬಾಸಿಡರ್, ಇಲ್ಲದಿದ್ರೆ ಅವರು ಮಾಡೆಲ್ ಆಗ್ತಾರೆ. ಸೊ ಬ್ರ್ಯಾಂಡ್ ಅಂಬಾಸಿಡರ್ ರಮೇಶ್ ಅರವಿಂದ್ ನಮ್ಗೆಲ್ಲ ಗೊತ್ತಿರುವಂತ ಜನ, ಮುಳಿಯದಿಂದ ಸಹ ಜಾಸ್ತಿ ಅವರಿಗೆ ಪರಿಚಯ ಇದೆ. ಅವರು ಅವರ ವ್ಯಕ್ತಿತ್ವ ಮತ್ತು ಮುಳಿಯ ಒಂದು ಬ್ರ್ಯಾಂಡ್ ಆಗಿರುವಂತಹ ವ್ಯಕ್ತಿತ್ವ ಬಹಳಷ್ಟು ಹೊಂದಿಕೆ ಆಗ್ತಾ ಇದೆ. ಆ, ಮುಳಿಯ ಅಂದ್ರೆ ನಿಮ್ಗೆ ಗೊತ್ತಿರುವ ಹಾಗೆ ಟ್ರಸ್ಟ್, ಗ್ಯಾರಂಟಿ ಈ ವಿಷಯದ ಬಗ್ಗೆ ರಮೇಶ್ ಅರವಿಂದ್ ಅವರು ಸಹ ಟ್ರಸ್ಟ್ ಮತ್ತೆ ಅವರ ಗ್ಯಾರಂಟಿ ಮತ್ತೆ ಲಾಂಗ್ ಸ್ಟ್ಯಾಂಡಿಂಗ್ ನಮಗೆಲ್ಲ ಗೊತ್ತಿರುವ ಹಾಗೆ ಮೂವತ್ತೈದರಿಂದ ನಲವತ್ತು ವರ್ಷದಿಂದ ಅವರು ಇದ್ದಾರೆ. ಹಾಗೆ ಅವರು ಸಂತೋಷದಿಂದ ಮುಳಿಯದ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಗಲು ಒಪ್ಪಿಕೊಂಡಿದ್ದಾರೆ. ಇನ್ನೀಗ ಹದಿನೇಳನೇ ತಾರೀಕಿಗೆ ಬರುವಂತ ಬರೋರಿದ್ದು ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಅಂತ ಕೇಳಿಕೊಳ್ತೇನೆ. ಈ ಶೋರೂಮ್ನ ಹೊಸ ಬಗ್ಗೆ ಶಿವ ಅವರು ಹೇಳಲಿಕ್ಕಿದ್ದಾರೆ.
ನಮಸ್ತೆ. ಸೊ ಸೊ ಹೊಸದೊಂದು ನಾವೆಲ್ಲ ಹೇಳ್ಬೋದು, ಡಿಸೈನ್ಸ್ ಅಂತ ವಿಷಯ ಯಾವಾಗಲೂ ಹೇಳ್ಬೋದು. ಬಟ್ ಈ ಟೈಮ್ ನಾವೇನ್ ತಗೊಂಡು ಬಂದಿದ್ವಿ ಅಂತ ಹೇಳಿದ್ರೆ ಒಂದು diamond testing machine, customer face machine. ಅದೇನಂತ ಅಂತ ಹೇಳಿದ್ರೆ it's imported technology. So normal ಆಗಿ ಅದು ಮಾರ್ಕೆಟ್ ಅಲ್ಲಿ ಇದೆ, ಬಟ್ ಯಾರಿಗೂ ಅದು ಕಸ್ಟಮರ್ಗೆ ತೋರಿಸ್ತಾ ಇಲ್ಲ. ಮ್ಯಾನುಫ್ಯಾಕ್ಚರಿಂಗ್ ಆ ಥರ ಸೆಕ್ಟರ್ ಅಲ್ಲಿ ಮಾತ್ರ ಯೂಸ್ ಮಾಡ್ತೀವಿ. ಅದಲ್ಲಿ ಅದು ಏನ್ ಫೆಸಿಲಿಟಿ ಅಂತ ಹೇಳಿದ್ರೆ ಡೈಮಂಡ್ಸ್ ತಗೊಳ್ಳೋ ಟೈಮಲ್ಲಿ ನಾವು ನ್ಯಾಚುರಲ್ ಡೈಮಂಡ್ಸ್ ಕೊಡ್ತಿದ್ದೀರಾ ಅಂತ ಅದು ಇನ್ಶೂರ್ ಮಾಡುತ್ತೆ. ಸೊ ಈ ಮೆಷಿನ್ ಕಸ್ಟಮರ್ ಕಸ್ಟಮರ್ ಪ್ರಾಡಕ್ಟ್ ಕೂಡ ನಾವು ಇಲ್ಲಿ ಚೆಕ್ ಮಾಡಿ ನೋಡಬಹುದು. ಸೊ ಅದೊಂದು ಫೆಸಿಲಿಟಿ ಈ ಟೈಮ್ ನಾವು ತಗೊಂಡ್ ಬರ್ತೀವಿ. ಪುತ್ತೂರಲ್ಲಿ ಆಲ್ರೆಡಿ ಆಗಿದೆ, ಇನಾಗ್ರೇಷನ್ ಆಗಿದೆ. ನೆಕ್ಸ್ಟ್ ಇಲ್ಲಿ ಬೆಳ್ತಂಗಡಿಯಲ್ಲಿ ತಗೊಂಡ್ ಬರ್ತಾ ಇದ್ವಿ. ಸೊ ಅದು ಕೂಡ ಕಸ್ಟಮರ್ ಎಂಡ್ ಆಫ್ the day ಕಸ್ಟಮರ್ಗೆ ನಾವು ಏನಾದ್ರು ವ್ಯಾಲ್ಯೂ ಸರ್ವಿಸ್ ಕೊಡ್ಬೇಕಂದ್ರೆ ನಮ್ದು ಆಸೆ, ನಮ್ಮ ಕಂಪನಿದು ಆಸೆ. ಸೊ ಅದಕ್ಕೆ ಈ ಮಿಷಿನ್ ತಗೊಂಡ್ ಬರ್ತೀವಿ. ಮತ್ತೆ ಸೆಕೆಂಡರಿ ಒಂದು ಗೋಲ್ಡ್ ಪ್ಯೂರಿಟಿ ಟೆಸ್ಟಿಂಗ್ ಮಿಷಿನ್.
ಗೋಲ್ಡ್ ನ್ಯಾಚುರಲ್ ಅಲ್ಲದಿದ್ರೆ ಎಂತ ಅಂತ ಹೇಳಿದ್ರೆ ನ್ಯಾಚುರಲ್.
ಅದಿಲ್ಲ, ಅದು ಬಿ ಆರ್ ಸಿ ಮಿಷಿನ್ ಅಂತ ಫೆಸಿಲಿಟಿ ಅಂತ ಹೇಳಿದ್ರೆ ನ್ಯಾಚುರಲ್ ಡೈಮಂಡ್ಸ್ ಪ್ಲಸ್ ಇವಾಗ ಲ್ಯಾಬ್ ಗ್ರೌನ್ ಡೈಮಂಡ್ಸ್ ಅಂತ ಒಂದು ಇದೆ. ಸೊ ಮಾರ್ಕೆಟ್ ಅಲ್ಲಿ ಅದು ಎರಡು ಟೈಪ್ ಆಫ್ ಡೈಮಂಡ್ಸ್ ಇದೆ. ಅದು ಮ್ಯಾನುಫ್ಯಾಕ್ಚರ್ ಮಾಡೋದು ಮಿಷಿನ್, ಸಾರಿ, ಇಂಡಸ್ಟ್ರಿಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡು ಮಾಡೋದು. ಅದು ಸ್ವಲ್ಪ ಪ್ರೈಸ್ ಪ್ರೈಸ್ ವೈಸ್ ಡಿಫ್ರೆನ್ಸ್ ಇರುತ್ತೆ. ಬಟ್ ನಮ್ಮಲ್ಲೇ ಫೆಸಿಲಿಟಿಲಿ ಯೂಸ್ ಮಾಡಿರೋ ಡೈಮಂಡ್ಸ್ ಎಲ್ಲ ಬಂದು ನ್ಯಾಚುರಲ್ ಡೈಮಂಡ್ಸ್. ಅದರಲ್ಲಿ ಏನು ಚೇಂಜಸ್ ಇಲ್ಲ. ಅದು ನಿಮ್ಮ ಮುಂದೆನೆ ನೀವೇ ಚೆಕ್ ಮಾಡ್ಕೊಂಡು ತಗೊಳ್ಬೋದು. ಸೊ ಅದೊಂದು ಅಡ್ವಾಂಟೇಜ್. ಈ ಮಿಷಿನ್ ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಕಸ್ಟಮರ್ ಬೆನಿಫಿಟ್ ಅಂತ ಹೇಳಿದ್ರೆ, ನೀವೇ ಚೆಕ್ ಮಾಡಬಹುದು, ನ್ಯಾಚುರಲ್ ಡೈಮಂಡ್ಸ್ ಇಲ್ವಾ ಅಂದ್ರೆ ನೀವೇ ಚೆಕ್ ಮಾಡಬಹುದು. ನಿಮ್ ಮುಂದೆನೆ ಚೆಕ್ ಮಾಡಿ, ನಿಮ್ ಮುಂದೆನೆ ಇದರಲ್ಲಿ ಯಾವ್ದೆಲ್ಲ ನ್ಯಾಚುರಲ್ ಡೈಮಂಡ್ಸ್ ಅಂತ ನಾವೇ ತೋರಿಸ್ತೀವಿ. ಆ ಫೆಸಿಲಿಟಿ ಕೂಡ ಇದೆ. ಅದು ಹದಿನೇಳನೇ ತಾರೀಕಿಂದ ಅದು ಮಾಡ್ತಾ ಇದ್ವಿ. ಪ್ಲಸ್ ಒಂದು machine, like it's also important spectro spectroscopy, ಅದ್ರಲ್ಲಿ ಲಾ ಫಿಸಿಕ್ಸ್ ಅಲ್ಲಿ ಬರೋ ವಿಷಯ. ಸೊ ನಿಮ್ ನೀವು ಕೊಡೋದ ಚಿನ್ನಕ್ಕೆ ಅದರಲ್ಲಿ ಏನ್ purity nine one point six ಇದೆ, ಅದರಲ್ಲಿ ಏನೇನ್ ಮೆಟಲ್ ಆಡ್ ಮಾಡಿದ್ವಿ, ಅದರಲ್ಲಿ ಜಿಂಕ್ ಆಡ್ ಮಾಡಿದ್ದೀರಾ, ಇಲ್ಲ ಕ್ಯಾಡ್ಮಿಯಂ ಆಡ್ ಮಾಡಿದ್ದೀರಾ, ಅದು ಕೂಡ ನಾವು ಕಸ್ಟಮರ್ಗೆ ಎಡ್ಯುಕೇಟ್ ಮಾಡ್ತೀವಿ. Because ಅದರಲ್ಲಿ ನಿಮ್ಗೆ ಏನಂತ ಹೇಳಿದ್ರೆ ಕ್ಯಾಡ್ಮಿಯಂ ಯೂಸ್ ಮಾಡೋರು ತುಂಬಾ ಇದ್ದಾರೆ ಜ್ಯುವೆಲ್ಲರಿಗಳಲ್ಲಿ. ಕ್ಯಾಡ್ಮಿಯಂ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಕ್ಯಾನ್ಸರ್ ಬರುತ್ತೆ ಅಂತ ಹೇಳಿ ಒಂದು ಸುದ್ದಿ ಇದೆ. ಲೈಕ್ ಯುರೋಪಿಯನ್ ಕಂಟ್ರೀಸ್ ಮತ್ತೆ ಫಾರ್ ಈಸ್ಟ್ ಕಂಟ್ರೀಸ್ ನೆಲ್ಲ ಅದು ಬ್ಯಾನ್ ಆಗಿದೆ. ಸ್ಟಿಲ್ ಕೆಲ ಜ್ಯುವೆಲರ್ಸ್, because price conscious. ನಮ್ ನಮ್ದು ವಿಷಯ ಅಂತ ಹೇಳಿದ್ರೆ ನಾವು ಕ್ವಾಲಿಟಿಗೆ ಕಾಂಪ್ರಮೈಸ್ ಮಾಡೋದಿಲ್ಲ. ಇದು ನಮ್ದು ಕಂಪನಿದು ಕ್ವಾಲಿಟಿ ಎಥಿಕ್ಸ್. ಮತ್ತೆ ರೆಸ್ಪಾನ್ಸಿಬಿಲಿಟಿ ಜ್ಯುವೆಲರಿ ಕಂಪನಿ ಇದಂತ ಹೇಳ್ತಾರೆ, ಜಸ್ಟ್ ರೆಸ್ಪಾನ್ಸಿಬಲ್ ಸೋರ್ಸಿಂಗ್ ಅಂತ ಹೇಳ್ತಾರೆ. ಅದೇನಂತ ಹೇಳಿದ್ರೆ ಕಸ್ಟಮರ್ಗೆ ಆ ಕೂಡ ಪ್ರಾಡಕ್ಟ್ ಅಲ್ಲಿ ವ್ಯಾಲ್ಯೂ ಕೊಡ್ಬೇಕು. ಅವ್ರು ಏನ್ ಕ್ಯಾಶ್ ವ್ಯಾಲ್ಯೂ ಕೊಡ್ತೀರೋ ಅದ್ರಲ್ಲಿ ಬೇರೆ ಮೆಟಲ್ಸ್ ಮಿಕ್ಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿ ಈ ಮಿಷಿನ್ ಅಲ್ಲಿ ನಾವು ಕೊಡೋದು. ಅದ್ರಲ್ಲಿ ಗೋಲ್ಡ್ ಅಲ್ಲಿ ಮ್ಯಾಕ್ಸಿಮಮ್ ಗೋಲ್ಡ್ ಇರುತ್ತೆ, ಜಿಂಕ್ ಇರುತ್ತೆ, ಮತ್ತೆ ಅದರ್ ಮೆಟಲ್ಸ್. ಬಟ್ ಕ್ಯಾಡ್ಮಿಯಂ ಇಂದ ಮೆಟಲ್ ನಾವು ಯಾವ್ದ್ರಲ್ಲಿ ಜಾಸ್ತಿ ಯೂಸ್ ಮಾಡೋದಿಲ್ಲ. ಅದು ಕೂಡ ಈ ಮಿಷಿನ್ ಅಲ್ಲಿ ನೀವು ನೋಡಬಹುದು. ಅದಿಲ್ಲದೆ ಸ್ವಲ್ಪ ಆ, ಮಕ್ಕಳು, ನಮ್ಗೆ ಎಲ್ಲರಿಗೂ ಕಸ್ಟಮರ್ಸ್ ಬರ್ತಾರೆ, ಅದಕ್ಕೆ ಮಕ್ಕಳು ಇರ್ತಾರೆ. ಸೊ ಅವ್ರಿಗೊಂದು ಚಿಲ್ಡ್ರನ್ಸ್ ಏರಿಯಾ ಇದು ಕೂಡ ಒಂದು ಪ್ಲಾನ್ ಅಲ್ಲಿ ಇದೆ. ಪ್ಲಸ್ ಅದರ್ ಫೆಸಿಲಿಟೀಸ್ ಕೂಡ, ಲೈಕ್ ಬೇಬಿ ಕೇರ್, ಆ ಥರ ಫೆಸಿಲಿಟೀಸ್ ಕೂಡ ನಾವು ಈ ಟೈಮಲ್ಲಿ ಫೆಸಿಲಿಟೀಸ್ ಅಲ್ಲಿ ಆಡ್ ಮಾಡಿ ಕೊಡ್ತಾ ಇದ್ದೀವಿ. ಮತ್ತೆ ಗೆಸ್ಟ್ ರೂಮ್ಸ್, ಇದು ಕೂಡ ಇದು ವ್ಯಾಲ್ಯೂ ಆಡೆಡ್ ಸರ್ವಿಸ್ ಆಗಿ ನಾವು ಕಸ್ಟಮರ್ಸ್ ಕೊಡ್ತಾ ಇದ್ದೀವಿ.
ಟೆಸ್ಟಿಂಗ್ ಮೆಷಿನ್ ಅವರಿಗೆ ಹೇಳಿದಾಗೆ ಲ್ಯಾಬ್ ಗ್ರೋನ್ ಡೈಮಂಡ್ ನೀವು ಕೇಳಿರ್ಬೋದು. ಮೊನ್ನೆ ಸುಧದಲ್ಲಿ ಏನೋ ಒಂದು ಆರ್ಟಿಕಲ್ ಬಂದಿತ್ತು ಲ್ಯಾಬ್ ಗ್ರೋನ್ ಡೈಮಂಡ್ ಅಂತ. ಲ್ಯಾಬ್ ಗ್ರೋನ್ ಡೈಮಂಡ್ ನಿಮಗೆ ಕ್ಯಾರೆಕ್ಟರಿಸ್ಟಿಕ್ ಅಲ್ಲಿ ಎಲ್ಲಾ ರೀತಿಯಲ್ಲಿ ಡೈಮಂಡ್ ಹಾಗೆ ಇರ್ತದೆ. ಅಂದ್ರೆ ಗಟ್ಟಿಯಾಗಿರ್ಬೋದು, ಅದರ ರಿಫ್ಲೆಕ್ಷನ್ ಆಗಿರ್ಬೋದು, ಎಲ್ಲಾ ವಿಷಯಗಳಲ್ಲಿ. ಬಟ್ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಲ್ಯಾಬ್ ಗ್ರೋನ್ ಡೈಮಂಡಿಗೆ ನಿಮಗೆ ವರ್ಷ ವರ್ಷ ಹೋದಾಗ ರೇಟ್ ಕಮ್ಮಿ ಆಗ್ತಾ ಹೋಗ್ತದೆ. ನ್ಯಾಚುರಲ್ ಡೈಮಂಡ್ಸ್ಗೆ ಯಾಕಂತ ಹೇಳಿದ್ರೆ ಅದು ನ್ಯಾಚುರಲಿ ಸಿಗುದು. ವರ್ಷ ವರ್ಷ ಹೋದಾಗ ಅದ್ರದ್ದು ಎಂತ ಅವೈಲಬಿಲಿಟಿ ಕಮ್ಮಿ ಆಗುವಾಗ ಆಗ ರೇಟ್ ಜಾಸ್ತಿ ಆಗ್ತಾ ಹೋಗ್ತದೆ. ಅಂದ್ರೆ ಸರ್, ನ್ಯಾಚುರಲ್ ಲ್ಯಾಬ್ ಗ್ರೋನ್ ಡೈಮಂಡ್ ಅನ್ನೇ ಸೇಲ್ ಮಾಡುವ ಸಂಸ್ಥೆಗಳಿದೆ. ಸೊ ಅದೇ ತಪ್ಪಲ್ಲ. ಅದನ್ನು ಲ್ಯಾಬ್ ಗ್ರೋನ್ ಡೈಮಂಡ್ ಅಂತ ಹೇಳಿ ಅದಕ್ಕೆ ಸರಿಯಾದ ರೇಟ್ ಅಲ್ಲಿ ಅವರು ಸೇಲ್ ಮಾಡ್ತಾರೆ. ಸೊ ಹಾಗೆ ತಗೊಂಡ್ರೆ ತೊಂದ್ರೆ ಇಲ್ಲ. ಅದು ವಿತ್ ಫುಲ್ ನಿಮ್ಮ ಅದರ ಬಗ್ಗೆ ಅರಿವಿದ್ದೇ ತಗೊಳ್ಳೋದು. ಬಟ್ ಲ್ಯಾಬ್ ಗ್ರೋನ್ ಡೈಮಂಡ್ ಅಲ್ಲ ನ್ಯಾಚುರಲ್ ಡೈಮಂಡ್ ಅಂತ ಎಲ್ಲಿ ಪರ್ಚೇಸ್ ಮಾಡಿದ್ರೆ ನಾಳೆ ನಿಮಗೆ ವಾಪಸ್ ಸೇಲ್ ಮಾಡ್ಲಿಕ್ಕಿರುವಾಗ ನಿಮಗೆ ಕೊಟ್ಟ ಹಣಕ್ಕೆ ತುಂಬಾ ವ್ಯತ್ಯಾಸ ಬರ್ತದೆ. ಸೊ ಅದನ್ನ ಕಸ್ಟಮರ್ ಫೇಸಿಂಗ್ ಆಗಿ ಇದು ನಮ್ಮ ಅಲ್ಲಿ ಮೇಲ್ಗಡೆ ಇಲ್ಲಿ ಇದನ್ನ ಟೆಸ್ಟಿಂಗ್ ಮೆಷಿನ್ ಅನ್ನು ಇನ್ಸ್ಟಾಲ್ ಮಾಡ್ತೇವೆ. ಸೊ ಅಲ್ಲಿ ನಿಮಗೆ ಕಸ್ಟಮರ್ಗೆ ಅದನ್ನ ಟೆಸ್ಟ್ ಮಾಡಿ ನೋಡ್ಬೋದು ಲ್ಯಾಬ್ ಗ್ರೋನ್ ಡೈಮಂಡ್ ಅಂತ ಹೌದಾ ಅಲ್ಲ ನ್ಯಾಚುರಲ್ ಡೈಮಂಡ್. ಮತ್ತೆ ಟೆಸ್ಟಿಂಗ್ ಮೆಷಿನ್ ಅಲ್ಲಿ ಇವರು ಹೇಳಿದ ಗೋಲ್ಡ್ ಟೆಸ್ಟಿಂಗ್ ಮೆಷಿನ್ ಅಲ್ಲಿ ಈಗ ಈ ಮಾಮೂಲು ಟೆಸ್ಟಿಂಗ್ ಮೆಷಿನ್ ಕೆಲವು ಮೆಟಲ್ಸ್ ಸಿಗುದಿಲ್ಲ. ಇರಿಡಿಯಂ ಮತ್ತೆ ರುಥೇನಿಯಂ ಮೆಟಲ್ಸ್ ಸಿಗುದಿಲ್ಲ, ಪತ್ತೆ ಆಗೋದಿಲ್ಲ. ಸೊ ಇದು advanced German technology machine. So ಇದರಲ್ಲಿ ನಿಮಗೆ ಇರಿಡಿಯಂ ಮತ್ತೆ ರುಥೇನಿಯಂ ಫೈಂಡ್ ಔಟ್ ಮಾಡ್ಲಿಕ್ಕೆ ಆಗ್ತದೆ. ಉಳಿದ ಮೆಷಿನ್ ಅಲ್ಲಿ ಅದನ್ನು ಗೋಲ್ಡ್ ಅಂತಲೇ ತೋರಿಸ್ತದೆ.
ಹಾಗೆ ಮೇಲ್ಗಡೆ ಮೇಲಿನ ಫ್ಲೋರ್ ಒಂದು ಫ್ಲೋರ್ ಎಕ್ಸ್ಟೆಂಡ್ ಆಗಿದೆ. ಮೊದಲು ಈ ಫ್ಲೋರ್ ಮಾತ್ರ ಇತ್ತು. ಮೇಲಿನ ಫ್ಲೋರ್ ಅಲ್ಲಿ ನಿಮಗೆ ಲೇಡೀಸ್ ಮತ್ತೆ ಜೆಂಟ್ಸ್ಗೆ ಸಪರೇಟ್ ಆದ ರೆಸ್ಟ್ ರೂಮ್, ಇಂಡಿಯನ್ ಮತ್ತೆ ವೆಸ್ಟರ್ನ್ ಟಾಯ್ಲೆಟ್. ಲೇಡೀಸ್ಗೆ ಇಂಡಿಯನ್ ವೆಸ್ಟರ್ನ್, ಜೆಂಟ್ಸ್ಗೆ ವೆಸ್ಟ್ ಇಂಡಿಯನ್ ಮತ್ತೆ ವೆಸ್ಟರ್ನ್ ಬೇರೆ ಟಾಯ್ಲೆಟ್ ಇದೆ. ಸೊ ಇದೀಗ ಹೊಸ ಶೋರೂಮ್ ಅಲ್ಲಿ ಗ್ರಾಹಕರಿಗೆ ಅನುಕೂಲಕ್ಕೆ ನೀಡಿದೆ. ಪ್ರಾಡಕ್ಟ್ಸ್ ಬಗ್ಗೆ ನಮ್ಮ ಲೋಹಿತ್. ಹಾ, ಇನ್ನೊಂದು ಮುಖ್ಯವಾದದ್ದು ಬಿಟ್ಟದ್ದು ಅಂತ ಹೇಳಿದ್ರೆ, ಗ್ರಾಹಕರೊಂದಿಗೆ ಒಂದು ಊಟ ಮಾಡುವಂತ ಒಂದು ಅನುಭವ. ಗ್ರಾಹಕರನ್ನು ನಾವು ದೇವರು ಅಂತ ಹೇಳಿ ಹೇಳ್ತೇವೆ. ಮಧ್ಯಾಹ್ನ ಇಲ್ಲಿ ನಮ್ಗೆ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಕಸ್ಟಮರ್ ಅಟೆಂಡ್ ಮಾಡ್ತಾ ಇರುವಾಗ ನಮ್ಮ ಸ್ಟಾಫ್ ಹೋಗಿ ಊಟ ಮಾಡಿ ಬರ್ತಾ ಇದ್ರು. ಗ್ರಾಹಕರ ದೇವರು ಅಂತ ಹೇಳಿ ದೇವರಿಗೆ ನೈವೇದ್ಯ ಕೊಡದೆ ನಾವು ಮಾತ್ರ ಊಟ ಮಾಡುವಂತದ್ದು ಎಷ್ಟು ಸರಿ ಅಂತ ಹೇಳುದು ಯಾವಾಗಲೂ ಒಂದು ಕ್ವಶನ್ ಇತ್ತು. ಬಟ್ ಜಾಗದ ಕೊರತೆ ಇತ್ತು. ಹಾಗಾಗಿ ನಮ್ಮ ಎಲ್ಲಾ ಶೋರೂಮ್ಗಳಲ್ಲಿ ಈಗ ರಿನೋವೇಷನ್ ಮಾಡುವಾಗ, ಹೊಸ ಬ್ರ್ಯಾಂಡ್ ಇಂಟ್ರೊಡ್ಯೂಸ್ ಮಾಡುವಾಗ ಗ್ರಾಹಕರಿಗೆ ಊಟ ಮತ್ತು ಮಧ್ಯಾಹ್ನ ಊಟ ಮತ್ತು ಸಂಜೆ ತಿಂಡಿಯ ವ್ಯವಸ್ಥೆ ಮಾಡಿದೆ. ಅಂದ್ರೆ ಮಧ್ಯಾಹ್ನ ಹನ್ನೆರಡುವರೆಯಿಂದ ಎರಡೂವರೆವರೆಗೆ ಯಾರು ಗ್ರಾಹಕರು ಇರ್ತಾರೆ ಅವರೊಟ್ಟಿಗೆ ಹೋಗಿ ಊಟ ಮಾಡಿ, ಅಟೆಂಡ್ ಮಾಡ್ತಾ ಇರುವಾಗ ಮಧ್ಯದಲ್ಲಿ ಅವರ ಯಾವ ಅನುಕೂಲ ಕೇಳಿಕೊಂಡು ಹೋಗಿ ಮೇಲೆ ಹೋಗಿ ಊಟ ಮಾಡಿ ವಾಪಸ್ ಬಂದು ಅಟೆಂಡಿಂಗ್ ಅನ್ನ ಕಂಟಿನ್ಯೂ ಮಾಡುವಂಥದ್ದು. ಸೊ ಆಗ ಹಸಿವಿನಲ್ಲಿ ಅಥವಾ ಆ, ಒಂದು ವ್ಯಾಪಾರ ಮಾಡುವಂತ ಒಂದು ಅವಕಾಶ ಇದು ಇರುವುದಿಲ್ಲ. ಅಂದ್ರೆ ಟೋಟಲ್ ನಮ್ಮ ಕಲ್ಪನೆ ಹೇಗೆ ಅಂದ್ರೆ ಟೋಟಲ್ ಕಸ್ಟಮರ್ ಎಕ್ಸ್ಪೀರಿಯನ್ಸ್, ಅನುಭವ, ಒಂದು ವ್ಯಾಪಾರ ಮಾಡುವ ಅನುಭವ. ವ್ಯಾಪಾರ ಅಂತ ಹೇಳಿದ್ರೆ ಒಂದು ಪ್ರಾಡಕ್ಟ್ ಮಾತ್ರ ಅಲ್ಲ, ಆ ಅನುಭವ ಸಹ ಒಳ್ಳೇದಿರ್ಬೇಕು ಅಂತ ಹೇಳಿ. ಸೊ ಈಗ ಹಸಿವಿದ್ದುಕೊಂಡು ವ್ಯಾಪಾರ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಊಟ ಅಥವಾ ತಿಂಡಿ ವ್ಯವಸ್ಥೆ, ಅಥವಾ ಮಕ್ಕಳು ಇಲ್ಲಿ ಗಲಾಟೆ ಮಾಡ್ತಾ ಇದ್ರೆ, ಕನ್ನಡದಲ್ಲಿ ಒಂದು ಗಾದೆ ಇದೆ, ಆ, ಕಬ್ಬಿಣದ ಅಂಗಡಿಯಲ್ಲಿ ನೊಣಕ್ಕೇನು ಕೆಲಸ ಅಂತ ಹೇಳ್ಕೊಂಡು. ಹಾಗೆ ಮಕ್ಕಳಿಗೆ ಹಾಗೆ ಆಗ್ತದೆ. ಅವರಿಗೆ ಚಿನ್ನದ ಅಂಗಡಿಗೆ ಬಂದಾಗ ಅವರಿಗೇನು ಆ ಕೆಲಸ ಇರುದಿಲ್ಲ. ಹಾಗಾಗಿ ಬಂದ ಐದು ನಿಮಿಷದಲ್ಲಿ ಪೋಯಿ ಪೋಯಿ ಅಂತೇಳಿ ಉಪದ್ರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮೇಡಮ್ ನಗಳ್ತಾ ಇದ್ದಾರೆ, ಅವರಿಗೆ ಎಕ್ಸ್ಪೀರಿಯನ್ಸ್ ಇರ್ಲಿಕ್ಕೂ ಸಾಕು. ಬಟ್ ನಮಗೆಲ್ಲ ಗೊತ್ತಿರುವಾಗ ಲೇಡೀಸ್ಗೆ ಚಿನ್ನದ ಅಂಗಡಿ ಅಥವಾ ಬಟ್ಟೆ ಅಂಗಡಿಯಲ್ಲಿ ಲೀಜರ್ ಆಗಿ ಪರ್ಚೇಸ್ ಮಾಡಬೇಕು. ಮನೆಯವರಿಗೆ ಎಲ್ಲ ಹತ್ರ ಮಾತಾಡಿ, ಈಗ ಫೋಟೋ ತೆಗೆದು ಅಲ್ಲಿ ಕಳಿಸಿ, ವಿಡಿಯೋ ಕಾಲ್ ಮಾಡಿ, ಹಾಗೆ ಒಂದೇ ಒಂದರಿಂದ ಎರಡು ಗಂಟೆ ಮಿನಿಮಮ್ ಬೇಕಾಗ್ತದೆ. ಸೊ ಅದಕ್ಕೆ ಮಕ್ಕಳ play area, children play area ಮಾಡಿದ್ದು. ಹಾಗೆ ಸಣ್ಣ ಮಗು ಇದ್ರೆ ಪಾಪ ಅದಕ್ಕೆ ಗೊತ್ತಾಗೋದಿಲ್ಲ, ಹಸಿವಾಗ್ಬೋದು ಅಥವಾ ಡೈಪರ್ ಚೇಂಜ್ ಮಾಡ್ಬೇಕಾಗಿತ್ತು. ಅದಕ್ಕೆ ಬೇಬಿ ಕೇರ್ ಏರಿಯಾ. ಅದೇ ರೀತಿ ನ್ಯಾಚುರಲ್ ಫಾಲ್ಸ್ ಬಂದ್ರೆ ಹೆಚ್ಚಾಗಿ ಎಲ್ಲೂ ಸಹ ಆ, ಸರಿಯಾದ ವ್ಯವಸ್ಥೆ ಇರುವುದಿಲ್ಲ. ಹಾಗಾಗಿ ಅವರಿಗೆ ಅನುಕೂಲ ಮಾಡ್ಲಿಕ್ಕೆ ರೆಸ್ಟ್ ರೂಮ್. ಸೊ ಯಾವುದೇ ರೀತಿಯಲ್ಲಿ ತೊಂದರೆ ಬರದೆ ಮುಳಿಯದಲ್ಲಿ ಬಂದ್ರೆ ಪೂರ್ತಿಯಾದ ಒಂದು ವ್ಯಾಪಾರ ಮಾಡುವಂತ ಅನುಭವ, ಖರೀದಿಸುವ ಅನುಭವ ಒಂದು ಉತ್ತಮವಾಗಿರ್ಬೇಕು ಅಂತ ಹೇಳುವಂಥದ್ದು ಮುಳಿಯದ ಒಂದು ಕಲ್ಪನೆ. ಸೊ ಇದರ ಬಗ್ಗೆ, ಇನ್ನು ಪ್ರೊಡಕ್ಷನ್ ಬಗ್ಗೆ ನಮ್ಮ ಮ್ಯಾನೇಜರ್, ಇಲ್ಲಿದ್ದು ಇಲ್ಲಿದ್ದು ಮ್ಯಾನೇಜರ್ ಲೋಹಿತ್ ಹೇಳ್ತಾರೆ ಹೇಳ್ತಾರೆ.
ಎಲ್ರಿಗೂ ನಮಸ್ತೆ. ಆ, ನಾವು ಗೋಲ್ಡ್ ಅಲ್ಲಿ ಈಗ ಒಂದು ಪೌರಾಣಿಕ ಕಲೆಕ್ಷನ್ಸ್ ಅಂತ ಹೇಳ್ತೇವೆ. ನಾವು ಮೊದ್ಲಿಂದ ಮೊದ್ಲು ಇತ್ತು ನಮ್ಮ ಹತ್ರ, ಆದ್ರೆ ಅದರಲ್ಲಿ ಒಂದಷ್ಟು ವೆರೈಟಿಗಳನ್ನ ಅದರಲ್ಲಿ ಒಂದಷ್ಟು ವೆರೈಟಿಗಳು ಅಂತ ಹೇಳಿದ್ರೆ, ಇವಾಗ ಲೈಟ್ ವೇಟ್ ಜ್ಯುವೆಲ್ರಿಯಿಂದ ಹಿಡಿದು ನಿಯರ್ಲಿ ಒನ್ ಫಿಫ್ಟಿ ಗ್ರಾಮ್ಸ್ ವರೆಗೆ ಇರುವಂತಹ ಪ್ರಾಡಕ್ಟ್ಸ್ ಎಲ್ಲ ನಾವು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೇವೆ ಕಸ್ಟಮರಿಗೋಸ್ಕರ. ಆ ಈಗ ಯಾಕಂತ ಹೇಳಿದ್ರೆ ಒಂದೊಂದು ಫಂಕ್ಷನ್ಗೆ ಹೋಗುವಾಗ ಒಂದೊಂದು ಪ್ರಾಡಕ್ಟ್ ಹಾಕ್ತಾರೆ. ಈಗ ಅದಕ್ಕೆ ಲೈಟ್ ವೇಟ್ಗೆ ಜಾಸ್ತಿ ಸ್ವಲ್ಪ ಪ್ರಿಫರೆನ್ಸ್ ಕೊಡ್ತಾರೆ. ಅಂತ ಕಲೆಕ್ಷನ್ಸ್ ನಮ್ಮ ಹತ್ರ ತುಂಬಾ ಇರ್ತದೆ ಇಲ್ಲಿ. ಸೊ ಇವನ್ ಬ್ಯಾಗ್ಸ್ ಇದು ಕಲೆಕ್ಷನ್ಸ್ ಆಗಿರ್ಬೋದು, ನಿಯರ್ಲಿ ನೆಕ್ಲೆಸ್ ಎಲ್ಲ ನಿಮಗೆ ಒಂದು ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಅಂತ ಕಲೆಕ್ಷನ್ಸ್ ಇದೆ. ಇನ್ನೊಂದು ಡೈಮಂಡ್ಸ್ ಅಲ್ಲಿ, ಈಗ ಡೈಮಂಡ್ಸ್ ಅಷ್ಟೇ, ಆ, ಅಂದ್ರೆ ಡೈಮಂಡ್ ಅಂದ್ರೆ ಜನರಿಗೆ ಭಯ ಇದೆ. ಏನಂತ ಹೇಳಿದ್ರೆ, ಓ ಡೈಮಂಡ್ ತುಂಬಾ ಕಾಸ್ಟ್ಲಿ ಅಂತ. ಹಾಗೇನಿಲ್ಲ. ಈಗ ನೆಕ್ಲೆಸ್ ಆದ್ರೆ ಒಂದು ನಿಯರ್ಲಿ ಸೆವೆಂಟಿ ಫೈವ್ ತೌಸಂಡ್ ಇಂದ ಸ್ಟಾರ್ಟ್ ಆಗುವಂತ ನೆಕ್ಲೆಸಸ್ ಇದೆ. ಇವನ್ ನೋಸ್ ಪಿನ್ಸ್ ಅಷ್ಟೇ, nearly five thousand six thousand ಇಂದ ಸ್ಟಾರ್ಟ್ ಆಗುವಂತ ನೆಕ್ಲೆಸಸ್, ಸಾರಿ ನೋಸ್ ಪಿನ್ಸ್. ಈ ತರದ ಕಲೆಕ್ಷನ್ಸ್ ಅನ್ನ ನಾವು ಈಗ ಇಲ್ಲಿ ಆಲ್ರೆಡಿ ಇತ್ತು, ಅದರಲ್ಲಿ ಇನ್ನಷ್ಟು ವೆರೈಟಿ ಕಲೆಕ್ಷನ್ಸ್ ಅನ್ನ ನಾವು ಗ್ರಾಹಕರಿ ಗ್ರಾಹಕರಿಗೋಸ್ಕರ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಇನ್ನೊಂದು ಹೇಳಿದ್ರೆ ಹೇಳಿದ್ರೆ ಬೇರೆ ಬೇರೆ ಕಮ್ಯುನಿಟಿಯ ತಾಳಿಗಳು, ಆ ಈಗ ತಾಳಿಬಂದಿ ಆಗಿರ್ಬೋದು ಅಥವಾ ಲಚ್ಚ ಅಂತ ಹೇಳ್ತಾರೆ, ಅಂತದ ಅಂತಂತ ವೆರೈಟಿ ಕಲೆಕ್ಷನ್ಸ್ ಕೂಡ ನಾವು ಕಸ್ಟಮರಿಗೋಸ್ಕರ ಇಲ್ಲಿ ಇಟ್ಟಿದ್ದೇವೆ. ಇನ್ನೊಂದು ಸಿಲ್ವರ್ ಅಲ್ಲಿ ಸಿಲ್ವರ್ ಅಲ್ಲಿ ಆರ್ಟಿಕಲ್ಸ್ ಆಗಿರ್ಬೋದು ಅಥವಾ ಸಣ್ಣ ಸಣ್ಣ ಟೈನಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಇವನ್ ಬ್ರಾಸ್ಲೆಟ್ಸ್, ಇಯರಿಂಗ್ಸ್, ಇದೆಲ್ಲ ಸ್ಟಾರ್ಟಿಂಗ್ ಆಕ್ಚುಲಿ ನೂರು ಇನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುವಂಥದ್ದು. ಅಲ್ಲಿಂದ ನಿಮಗೊಂದು ಟೆನ್ ಫಿಫ್ಟೀನ್ ತೌಸಂಡ್ ವರೆಗೆ ಇರುವಂತಹ ಪ್ರಾಡಕ್ಟ್ ಕೂಡ ನಮ್ಮಲ್ಲಿ ಇದೆ. ಇನ್ನೊಂದು ಗಿಳಿಯೋಳೆ ಅಂತ ಹೇಳ್ತಾರೆ, ನಮ್ಮ ದಕ್ಷಿಣ ಕನ್ನಡದ ಒಂದು ಟ್ರೆಡಿಷನಲ್ ಡಿಸೈನ್ ಅದು. ಸೊ ಅದರಲ್ಲಿ ಇನ್ನಷ್ಟು, ಮೊದಲು ಗಿಳಿಯೋಳೆ ಇತ್ತು, ಆದ್ರೆ ಅದರಲ್ಲಿ ಇನ್ನಷ್ಟು ವೆರೈಟಿಯ ಗಿಳಿಯೋಳೆಗಳನ್ನ ಕೂಡ ನಾವು ಇಲ್ಲಿ ಗ್ರಾಹಕ ಗ್ರಾಹಕರಿಗೋಸ್ಕರ ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಇನ್ನೊಂದು ರೂಬಿ ಎಮ್ರಾಲ್ಡ್. ಸೊ ಇವೆಲ್ಲ ನ್ಯಾಚುರಲ್ ಸ್ಟೋನ್ಸ್. ಈ ನ್ಯಾಚುರಲ್ ಸ್ಟೋನ್ಸ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್ ಆಗಿರ್ಬೋದು ಅಥವಾ ನೋಸ್ ಪಿನ್ಸ್ ಆಗಿರ್ಬೋದು, ಇವನ್ ನವರತ್ನ ನೋಸ್ ಪಿನ್ ಆಗಿರ್ಬೋದು, ಈ ತರದ ಹೊಸ ಹೊಸ ಕಲೆಕ್ಷನ್ಸ್ ನಾವು ಇಟ್ಟಿದ್ದೇವೆ. ಸೊ ಗ್ರಾಹಕರೆಲ್ಲರ ಎಲ್ಲರೂ ತಾವೆಲ್ಲ ಇದರ ಇದನ್ನ ನೋಡಿ ಆನಂದ ಪಡಬೇಕು ಮಾತ್ರ ಅಲ್ಲ, ತಾವು ಅದನ್ನ ತಗೊಳ್ಬೇಕಂತ ನಾನು ಹೇಳ್ತಾ ಇದ್ದೇನೆ. Thank you.
ಒಂದು ಎರಡು ಮೂರು ಸಣ್ಣ ವಿಷಯ. ಅವರು ಸಿಇಒ, ಅದರ ಡೆಸಿಗ್ನೇಷನ್ ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಅಂತ ಒಂದು ಸಣ್ಣ ಸರಿ ಮಾಡ್ಕೊಳ್ಳಿ, ಆಯ್ತಾ? ಎಲ್ಲ ತೀರ್ಮಾನ ಇವರ ಅಸಿಸ್ಟೆಂಟ್ ಆಗಿ ಅವರು ತಗೊಳ್ತಾರೆ. ಆ, ಲೋಹಿತ್ ಹೇಳಿದ ಹಾಗೆ ಈಗ ನಮ್ಮಲ್ಲಿ ಐದು ಸಾವಿರದಿಂದ ವಜ್ರ ಆರಂಭ ಆಗುತ್ತೆ. ಹದಿನೇಳು ಇಪ್ಪತ್ತು ಲಕ್ಷ ತನಕ ಸಹ ನಮ್ಮ ಪ್ರೀಮಿಯಂ ವಜ್ರಗಳಿದೆ. ಇನ್ನೊಂದು ವಿಷಯ, ಮುಳಿಯ ಎಂಟು ದಶಕ ಅಂದ್ರೆ ಎಂಬತ್ತೊಂದು ವರ್ಷ ಆಯಿತು. ನಮ್ಮೂರಲ್ಲಿ ಬೆಳ್ತಂಗಡಿಯಲ್ಲಿ ಎಂಬತ್ತೊಂದು ಗ್ರಾಮ ಇದೆ. ಎಂಬತ್ತೊಂದು ಗ್ರಾಮದಿಂದ ದೀಪ, ದೇವರ ದೀಪವನ್ನ ತಂದು ಆರು ಪ್ಲಸ್ ವರ್ಷಗಳ ಹಿಂದೆ ಇಲ್ಲಿ ಆರಂಭ ಆಯಿತು. ಆ ನೆನಪು ಬೇಸಿಕಲಿ ಮುಳಿಯ ಒಂದು ಸಾಂಸ್ಕೃತಿಕ ಮತ್ತೆ ಧಾರ್ಮಿಕ ಈ ಚಿಂತನೆ ಒಂದು ಪರಂಪರೆಯ ಕುಟುಂಬ ಮುಳಿಯ ಮನೆತನ ನಾನು ಹೇಳೋದು. ಈ ಸರಿ ಸಹ ಎಂಬತ್ತೊಂದು ಗ್ರಾಮದಿಂದ ಬೆಳಗಿನ ಜಾವ ದೀಪವನ್ನ ತಂದು ಇಲ್ಲಿ ರಮೇಶ್ ಅರವಿಂದ್ ಬರ್ತಾರೆ, ಮಂಗಳೂರಿಂದ ಅವರು ಹತ್ತು ಕಾಲಕ್ಕೆ ಬರ್ತಾರೆ. ಬಂದು ದೀಪ ಬೆಳಗಿಸಿ ನಮ್ಮ ವಿದ್ಯುಕ್ತವಾಗಿ ಇನಾಗ್ರೇಷನ್ ಆಗುತ್ತೆ. ಇನಾಗ್ರೇಷನ್ ಇಲ್ಲಿ ಆದ ಮೇಲೆ ಇಲ್ಲಿಂದ ನಮ್ಮ ಹಿಂದ್ಗಡೆ ನಮ್ಮ ಸ್ಟೇಜ್ ಇರುತ್ತೆ. ಸ್ಟೇಜಲ್ಲಿ ನಮ್ಮ ಕಾರ್ಯಕ್ರಮ ಇರುತ್ತೆ ಹತ್ತುವರೆಯಿಂದ. ಗ್ರಾಹಕರ ಎಲ್ಲರ ಎದುರಿಗೆ ಊಟದ ವ್ಯವಸ್ಥೆ ಇದೆ. ಒಂದು ವಿಷಯ ಇನ್ನೊಂದು ಹೇಳಿ ಹೇಳ್ತಾ ಇದ್ದೇನೆ. ನೆಕ್ಸ್ಟ್ ಡೇ ನಮ್ಮ ಅರವಿಂದ್ ಬೋಳಾರ್ ಅವರ ಒಂದು ನಾಟಕ ಇದೆ. ಅಂದ್ರೆ ಹದಿನೇಳಲ್ಲ ಹದಿನೆಂಟು ಸಂಜೆ ಏಳು ಗಂಟೆಗೆ, ನಾವು ಆರೂವರೆ ಅಂತ ಹಾಕಿದ್ವಿ, ಏಳು ಗಂಟೆಗೆ. ಸೊ ಅದು ಇನ್ನೊಂದು ಕಾರ್ಯಕ್ರಮದ ಒಂದು ವಿಶೇಷ. ಮುಳಿಯ ಆರಂಭವಾದ ಆರು ವರ್ಷದಿಂದ ಒಂದೇ ವರ್ಷದಲ್ಲಿ ಬಹುಶಃ ಬೆಳ್ತಂಗಡಿ ಸುತ್ತ ಹೆಚ್ಚು ಗಮನ ಹರಿಸಿ ಜನಪ್ರಿಯಗೊಂಡು ನಾವು ಬೆಳೆದಿದ್ದೀವಿ. ಬೆಳೀಲಿಕ್ಕೆ ಕಾರಣ ಬೆಳ್ತಂಗಡಿಯ ಜನತೆ ಮತ್ತೆ ನಿಮ್ಮ ಮಾಧ್ಯಮ, ನಮ್ಮ ಒಳಗಿನ ಸ್ಟಾಫ್, ಬಹುಶಃ ಹೆಚ್ಚಿನವರು ಆ ಕಸ್ಟಮರ್ ಇಂಟ್ರಾಕ್ಷನ್ ಹಿನ್ನೆಲೆಯಲ್ಲಿ. ಈಗಾಗಲೇ ಕೃಷ್ಣನಾರಾಯಣ ಮುಳಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಹೇಳಿದಾಗೆ ರಮೇಶ್ ಅರವಿಂದ್ ಇಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದು ಬಹುಶಃ ಬೆಳ್ತಂಗಡಿ ಆಸುಪಾಸಿನ ಜನ ಇನ್ಯಾವುದೋ ಚಿನ್ನಕ್ಕಾಗಿಯೋ ವಜ್ರಕ್ಕಾಗಿಯೋ ರಾಜಧಾನಿಗೋ ಅಥವಾ ಹಿರಿಯ ಪಟ್ಟಣಗಳಿಗೆ ಹೋಗುವ ಬದಲು ನಮ್ಮಲ್ಲೇ ಅಪ್ರತಿಮ ಆಯ್ಕೆ ಇದೆ, ಇರುತ್ತದೆ. ಈ ನಮ್ಮ ದೊಡ್ಡ ಎಕ್ಸ್ಪಾನ್ಷನ್ ಇದೆಯಲ್ಲ, ಡಬಲ್ ಎಕ್ಸ್ಪಾನ್ಷನ್ ಅಂತ, ಎರಡು ಫ್ಲೋರ್ನ ಎಕ್ಸ್ಪಾನ್ಷನ್ ಬಹುಶಃ ಬೆಳ್ತಂಗಡಿಯ ಜನತೆಗೆ ಅವರ ಚಿನ್ನ, ವಜ್ರ ಮತ್ತೆ ಸಿಲ್ವರ್ ಇದೆಲ್ಲ ನೀಡುಗಳಿಗೆ ಇದೊಂದು ನಾಂದಿ ಆಗಲಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಪ್ರಶ್ನೋತ್ತರ ಇದ್ರೆ ಎಂ ಡಿಯವರು ಅಥವಾ ನಾವು ಇಂಟ್ರಾಕ್ಟ್ ಮಾಡ್ಬೋದು.
ಈಗ ನೀವು ವಜ್ರದ ಎಕ್ಸ್ಕ್ಲೂಸಿವ್ ಆಗಿ ಅಲ್ಲಿ ಮಾಡ್ತಾ ಇದ್ದೀರಿ. ಒಂದು ಜನಸಾಮಾನ್ಯರ ಒಂದು ಗೊಂದಲ ಇದೆ. ಈ ಚಿನ್ನಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಬೇಡದಾಗ ಕೊಟ್ಟರೆ ವಾಪಸ್ ಸಿಗ್ತದೆ, ಅದಕ್ಕಿಂತ ಜಾಸ್ತಿ ಸಿಗ್ತದೆ ರೇಟ್. ವಜ್ರಕ್ಕೆ ವಾಪಸ್ ಕೊಡುವಾಗ ಏನು ರೇಟ್ ಸಿಗ್ತದೆ?
ಆಗಿನ ಈಗ ನಮ್ಮಲ್ಲಿ ಇರುವ ವಜ್ರದ ಪ್ರಾಡಕ್ಟ್ಸ್ ಗೆ ಆಗಿನ ಮಾರ್ಕೆಟ್ ವ್ಯಾಲ್ಯೂ ಅಂತ ಹೇಳಿದ್ರೆ ಅದರಲ್ಲಿ ಚಿನ್ನಕ್ಕೂ ಇರ್ತದೆ, ಅದರಲ್ಲಿ ಡೈಮಂಡ್ಸ್ ಇರ್ತದೆ, ಎರಡರದ್ದು ಸಹ ರೇಟ್ ಜಾಸ್ತಿ ಆಗ್ತಾ ಹೋಗ್ತದೆ.
ಏನು
ಆಗಿನ ಮಾರ್ಕೆಟ್ ವ್ಯಾಲ್ಯೂನ ಎಕ್ಸ್ಚೇಂಜ್ ಆದ್ರೆ ನೈಂಟಿ ಫೈವ್ ಪರ್ಸೆಂಟ್, ಸೇಲ್ ಆದ್ರೆ ನೈಂಟಿ ಪರ್ಸೆಂಟ್ ಗ್ಯಾರಂಟಿ ಉಂಟು.
ವಜ್ರಕ್ಕೆ ಸಹ
ವಜ್ರ ಆಗಿನ ಮಾರ್ಕೆಟ್ ಪ್ರೈಸ್ ಇದು, ನಾವು ಸೇಲ್ ಮಾಡುವ ಪ್ರೈಸ್ ಇದು. ಈಗ ಫಾರ್ ಎಕ್ಸಾಂಪಲ್ ಈಗ ನೀವು ಐದು ಲಕ್ಷಕ್ಕೆ ಒಂದು ಡೈಮಂಡ್ ತಗೊಂಡ್ರೆ, ಡೈಮಂಡ್ ನೆಕ್ಲೆಸ್ ತಗೊಂಡ್ರೆ ಅಂತ ಇಟ್ಕೊಳ್ಳಿ, ಒಂದು ನಾಲ್ಕು ವರ್ಷ ಹೋಗುವಾಗ ಅದಕ್ಕೆ ಏಳು ಲಕ್ಷ ಆಗಿದೆ. ನೀವು ಸೇಲ್ ಮಾಡ್ತೀರಿ ಅಂತ ಹೇಳಿದ್ರೆ ಆರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ. ಅಲ್ಲ, ಎಕ್ಸ್ಚೇಂಜ್ ಮಾಡಿ ವಸ್ತು ತೆಗೆದುಕೊಳ್ತೀರಿ ಅಂದ್ರೆ ಆರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ, ಅರವತ್ತೈದು ಸಾವಿರ ರೂಪಾಯಿಗೆ ಅದನ್ನು ತಗೊಳ್ತಾರೆ.
ಅದು ಡೈಮಂಡ್ ರೀಸೇಲ್ ವ್ಯಾಲ್ಯೂ ಇದೆ.
ಉಂಟು ಉಂಟು. ಅದೇ ಇದೇ ಕನ್ಫ್ಯೂಷನ್ ಅಲ್ಲ.
ಬಾಕಿ ಬಾಕಿ ಸ್ಟೋನ್ಗಳಿಗೆಲ್ಲ
ಟೋಟಲ್ ಟೋಟಲ್ ವ್ಯಾಲ್ಯೂ ಇದು ನೈಂಟಿ ಫೈವ್ ಪರ್ಸೆಂಟ್ ಎಕ್ಸ್ಚೇಂಜಿಗೆ, ನೈಂಟಿ ಪರ್ಸೆಂಟ್ ಸೇಲಿಂಗ್. ನಮಗೆ ಚಿನ್ನದ ಹಾಗೆ ಸಿಗ್ತದೆ ಅದು.
ಚಿನ್ನದ ಹಾಗೆ ಇದೆ, ಚಿನ್ನದ ಹಾಗೆ ಸಿಗ್ತದೆ.
ಚಿನ್ನದ ಹಾಗೆ ಡೈಮಂಡ್ ಅಲ್ಲ,
ಚಿನ್ನದ ಹಾಗೆ ಸಿಗ್ತದೆ. ಹಾ, ಚಿನ್ನದ ಹಾಗೆ ಸಿಗ್ತದೆ. ಅದ ಕನ್ಫ್ಯೂಷನ್ ಬೇಡ ಅಂತ ಹೇಳಿ.
ಅದೊಂದು ಗೊಂದಲ ಉಂಟು. ಬಾಕಿ ಸ್ಟೋನ್ಗಳಿಗೆ ಅದಿಲ್ಲ.
ಅದೇ ಆ ಗೊಂದಲ ಆ ಗೊಂದಲ ನೀವು ಸರಿಯಾದ ಕ್ವಶನ್ ಕೇಳಿದ್ದೀರಿ. ಅದ ಗೊಂದಲವನ್ನ ಕ್ಲಿಯರ್ ಮಾಡ್ಲಿಕ್ಕೆ ನಾವು ಈ ಒಂದು ವ್ಯವಸ್ಥೆಯನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ನಮ್ಮಲ್ಲಿ ಈಗ ಪುತ್ತೂರಲ್ಲಿ ಮತ್ತೆ ಇಲ್ಲಿ ಬೆಳ್ತಂಗಡಿಯಲ್ಲಿ ತುಂಬಾ ಜನ ಹಾಗೆ ಮಾಡಿದ ಮಾಡ್- ಮಾಡಿದ್ದಾರೆ. ಎಷ್ಟೋ ಜನ, ಹೆಚ್ಚು ತುಂಬಾ ಜನ ಎಕ್ಸ್ಚೇಂಜ್ ಮಾಡಿ ಬೇರೆ ವಸ್ತು ತಗೊಂಡು ಹೋಗಿದ್ದಾರೆ. ಅಂದ್ರೆ ಈಗ ನಾಲ್ಕೈದು ವರ್ಷ ಹಿಂದೆ ತಗೊಂಡದ್ದು ಈಗ ಅದು ಸಾಧಾರಣ ಡಬಲ್ ಆಗಿದೆ ರೇಟ್. ಸೊ ಅವರು ಸಹ ಖುಷಿಯಲ್ಲಿ ಎಕ್ಸ್ಚೇಂಜ್ ಮಾಡಿ ವಸ್ತು ತಗೊಂಡಿದ್ದಾರೆ. ಕೆಲವರು ಅಗತ್ಯ ಏನಾದ್ರು ಮನೆಯಲ್ಲಿ ಅರ್ಜೆಂಟ್ ಇದೆ ಅಂತ ಹೇಳಿದ್ರೆ ಸೇಲ್ ಮಾಡಿದ್ದಾರೆ ಹಾಗೆ.
ಈಗ ಹೊಸ ಶೋರೂಮ್ ಓಪನ್ ಆಗಿದೆ, ಏನಾದರೂ ಸ್ಪೆಷಲ್ ಆಫರ್?
ಹೆಚ್ಚಿನ ಸಂಗ್ರಹ, ಹೆಚ್ಚಿನ ಆಯ್ಕೆ ಇದುವೇ. ಯಾಕಂತ ಹೇಳಿದ್ರೆ ಜಾಸ್ತಿ ಮಾಡಿ ಕಮ್ಮಿ ಮಾಡೋದನ್ನು ನಾವು ಬಿಲೀವ್ ಮಾಡೋದಿಲ್ಲ. ಯಾವ ಆಫರ್ ಕೊಡ್ತಿದ್ರೆ ಯಾರು ಸಹ ಅವ್ರ ಕೈಯಿಂದ ಕೊಡುದಿಲ್ಲ. ನಾವು ಅದನ್ನು ಓಪನ್ ಆಗಿ ಹೇಳಲಿಕ್ಕೆ ಇದು ಮಾಡ್ತೇವೆ. ಜಾಸ್ತಿ ಮಾಡ್ತಾರೆ ಮತ್ತೆ ಕಮ್ಮಿ ಮಾಡ್ತಾರೆ, ಆ ರೀತಿಯಲ್ಲಿ ಏನಿಲ್ಲ. ನಮ್ಮದು ಸೀದಾ ವ್ಯಾಪಾರ. ಅದರಲ್ಲಿ ಏನ್ ನಮಗೆ ಕಾಸ್ಟ್ ಬೀಳ್ತದೆ, ಅದಕ್ಕೆ ನಮಗೆ ಒಂದು ಸ್ವಲ್ಪ ಪ್ರಾಫಿಟ್ ಸೇರಿಸಿ ನಾವು ವ್ಯಾಪಾರ ಮಾಡ್ತೇವೆ. ಅದರಿಂದಾಗಿ ಇಷ್ಟು ವರ್ಷದಿಂದ ಮುಳಿಯದ ಮೇಲೆ ಒಂದು ವಿಶ್ವಾಸ ಹಾಗೆ ಇದೆ.
Right product, right price.
Right product at the right price.
ಕಳೆದ ಕೆಲವು ಸಮಯಗಳಿಂದ ಚಿನ್ನಕ್ಕೆ ಭಾರಿ ಏರಿಕೆ ಆಗ್ತಾ ಉಂಟು, ಇವತ್ತು ಸ್ವಲ್ಪ ಡೌನ್ ಆಗಿದೆ. ಏರಿಕೆಯಿಂದಾಗಿ ಏನಾದರೂ ವ್ಯವಹಾರದಲ್ಲಿ ಅಥವಾ ಗ್ರಾಹಕರ ಬರುವಿಕೆಯಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆ ಅಥವಾ ಹಾಗೆ ಉಂಟು?
ಆಗ್ತದೆ ಆಗ್ತದೆ ಇಂಡಸ್ಟ್ರಿಯಲ್ಲಿ ಖಂಡಿತವಾಗಿ ಆಗ್ತದೆ. ನಿಮಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ರೇಟ್ ಜಾಸ್ತಿ ಅಂದ್ರೆ ಐವತ್ತು ಪರ್ಸೆಂಟ್ ಕಸ್ಟಮರ್ ಬರೋದು ಕಮ್ಮಿ ಆಗ್ತದೆ. ಅದು ಇಂಡಸ್ಟ್ರಿಯಲ್ಲಿ ಅಂತ ಪ್ರೂವನ್ ಮ್ಯಾಟರ್, ಅದು ಎಲ್ರಿಗೂ ಗೊತ್ತಿರುವಂತದ್ದು. ಬಟ್ ಒಮ್ಮೆ ಸ್ಟೆಬಿಲೈಸ್ ಆದ ಕೂಡಲೇ ಕಸ್ಟಮರ್ ವಾಪಸ್ ಬರ್ತಾರೆ. ಯಾಕಂದ್ರೆ ಅದೊಂದು ಕನ್ಫ್ಯೂಷನ್ ಆಗುತ್ತೆ ಕಸ್ಟಮರಿಗೆ, ತಿರ್ತು ಬರುವ ತುಕ್ಕ ಅಂತ ಹೇಳ್ಕೊಂಡು ತಿರ್ತು ಬರ್ಪುಜಿ ಅಂತ ಗೊತ್ತಾಗ ಮತ್ತೆ ನಿಲ್- ಅಲ್ಲೇ ಬರ್ತದೆ, ಬರ್ಲಿಕ್ಕೆ ಶುರು ಆಗ್ತದೆ. ಅಂದ್ರೆ ನಾನು ಇಂಡಸ್ಟ್ರಿಗೆ ಬರುವಾಗ ನಾನ್ನೂರು ರೂಪಾಯಿ ಇತ್ತು ಎರಡ್ ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ. ಈಗ ನಿಮ್ಗೆ ಗೊತ್ತಿರೋ ಒಂಬತ್ತು ಸಾವಿರಕ್ಕೆ ಬಂದಿದೆ. ಸೊ ಈ ಇದರಲ್ಲಿ ನಾನು ನೋಡ್ತಾ ಇದ್ದೇನೆ, ಪ್ರತಿ ಸರಿ ಮೇಲೆ ಹೋಗುವಾಗ ಒಮ್ಮೆ ವೇಟ್ ಅಂಡ್ ಸಿ ಅಂತ ಮಾಡ್ತಾರೆ, ಅದು ಸಹಜವೇ. ಇಡೀ ವರ್ಷಕ್ಕೆ ಆಗುವಾಗ ನಮ್ಗೆ ಅದು ಮೇಕಪ್ ಆಗ್ತದೆ. ಅಂದ್ರೆ ಆ ಕಾದ್ ಕಾದುಕೊಂಡಿದ್ದವರು ಇನ್ನೊಂದು ಒಂದು ತಿಂಗಳು ಅಥವಾ ಎರಡು ತಿಂಗಳು ಬಿಟ್ಟು ಬರ್ತಾರೆ. ನಮ್ಗೆ ಎಷ್ಟೋ ಸರಿ ಈಗ ಮಳೆಗಾಲದಲ್ಲಿ ನಿಮ್ಗೆ ಸೀಸನ್ ಇಲ್ಲ ಅಂತ ಹೇಳ್ತಾರೆ. ಒಂದು ನಾಲ್ಕೈದು ವರ್ಷ ಹಿಂದೆ ಒಮ್ಮೆ ನಿಮ್ಗೆ ಅದ ಕೊರೋನಾದಿಂದ ಮೊದಲು ಆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಗಿರ್ಬೇಕು, ಜುಲೈಯಲ್ಲಿ ನಮ್ಗೆ ಹೈಯೆಸ್ಟ್ ಸೇಲ್ಸ್ ಆಗಿತ್ತು. ಯಾಕಂದ್ರೆ ಚಿನ್ನದ ರೇಟ್ ಮೇಲೆ ಹೋಗಿ ಸ್ವಲ್ಪ ಕಮ್ಮಿ ಬಂದಿತ್ತು. ಆ ಬಂದ ಕೂಡಲೇ ಎಲ್ಲರೂ ಸಹ ಬರ್ಲಿಕ್ಕೆ ರೆಡಿ ಬಂದಿತ್ತು. ನಾವು ಕಾಟ್ ಬೈ ಸರ್ಪ್ರೈಸ್ ಅಂತ ಹೇಳ್ತಾರಲ್ಲ, ನಾವು ರೆಡಿ ಆಗಿರ್ಲಿಲ್ಲ ಅದಕ್ಕೆ. ಆಗ ಸಡನ್ ರಶ್.
ಹಾಗೆ ನಮ್ಮ ಜಾಬ್ ವರ್ಕರ್ಸ್ಗೆಲ್ಲ ನಾವು ಜುಲೈಯಲ್ಲಿ ಒಂದು ವಾರ ಪೇಯ್ಡ್ ಲೀವ್ಸ್ ಕೊಡ್ಲಿಕ್ಕೆ ಉಂಟು. ಆ ಪೇಯ್ಡ್ ಲೀವ್ ಕೊಟ್ಟವರನ್ನು ನಾವು ವಾಪಸ್ ಕರೆಸಿದ್ದೇವೆ ಆ- ಆ ಸಮಯದಲ್ಲಿ. ಹಾಗೆ
ಈ ಎಕ್ಸ್ಚೇಂಜ್ ಮಾಡುವಾಗ
ನೈಂಟಿ ಫೈವ್ ಪರ್ಸೆಂಟ್ ಸೇಲ್ ಮಾಡಿದ್ರೆ ನೈಂಟಿ ಪರ್ಸೆಂಟ್.
ಇನ್ನೊಂದು ಕೇಳಲಿಕ್ಕೆ, ನಿಮ್ಮಲ್ಲಿ ಡೈಮಂಡ್ ಚೆಕ್ ಮಾಡೋ ಮಿಷಿನ್ ಹೇಗಿದೆ?
ಹೌದು,
ಹೊರಗಡೆ ಪರ್ಚೇಸ್ ಮಾಡಿದ ಡೈಮಂಡ್ಗಳು ಇಲ್ಲಿ ಪರ್ಚೇಸ್ ಮಾಡ್ತಾರೆ ನೀವು?
ಪರ್ಚೇಸ್ ಮಾಡ್ತಿದ್ರೆ ಅದು ನಾವು ಟೆಸ್ಟ್ ಮಾಡ್ಲಿಕ್ಕೆ ಲ್ಯಾಬಿಗೆ ಕಳಿಸ್ಬೇಕು.
ಹಾಂ, ಅಲ್ಲ, ನಿಮ್ಮ
ಪರ್ಚೇಸ್ ಟೆಸ್ಟ್ ಮಾಡಿ ನೋಡ್ಬೋದು, ಚೆಕ್ ಮಾಡಿ ನ್ಯಾಚುರಲ್ ಡೈಮಂಡ್ ಲ್ಯಾಬ್ ಗ್ರೋನ್ ಡೈಮಂಡ್ ಅಂತ ನೋಡ್ಬೋದು.
ನೋಡಿ, ಅವ್ರು ಸೇಲ್ ಮಾಡದಿದ್ರೆ
ಅಲ್ಲ, ಕೆ- ನಿಮಗೆ ನೋಡಿ, ಡೈಮಂಡ್ ಅಲ್ಲಿ ಸುಮಾರು ವಿಷಯಗಳಿದೆ ನಿಮಗೆ.
ಪರ್ಚೇಸ್ ಮಾಹಿತಿ ಇರಬೇಕು.
ಸರ್ಟಿಫಿಕೇಟ್ ಅದೆಲ್ಲ ಉಂಟು. C four C
ಅದರಲ್ಲಿ four C's of diamond: cut, colour, clarity, carat ಇದೆ. ಇದರಲ್ಲಿ ಡೈಮಂಡ್ ನ್ಯಾಚುರಲ್ ಸೋರ್ಸ್ ಮಾತ್ರ ಗೊತ್ತಾಗ್ತದೆ ಅಷ್ಟೇ, ನ್ಯಾಚುರಲ್ ಅಲ್ಲ ಲ್ಯಾಬ್ ಗ್ರೋನ್ ಅಂತ ಹೇಳಿ. ಮತ್ತೆ ಅದರಲ್ಲಿ ನಿಮ್ಗೆ ಯಾವ್ದು ಕಟ್, ಕಲರ್, ಕ್ಲಾರಿಟಿ ಅದನ್ನು ನಾವು ಇದಕ್ಕೆ ಯಾವುದು ಲ್ಯಾಬಿಗೆ ಕಳಿಸ್ಬೇಕು. ಹೌದು,
ಅದೇ ಹೊರ ಹೊರಗಿಂದ ನೀವು ಪರ್ಚೇಸ್ ಮಾಡೋದಿಲ್ಲ.
ಮಾಡ್ತೇವೆ, ಬಟ್ ಲ್ಯಾಬಿಗೆ ಕಳಿಸ್ಬೇಕು. ನಾವು ಇಲ್ಲಿ ಇಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ.
lab ಕಳಿಸಿ ನೋಡಿ.
ಯಾವ್ದಾದ್ರು ಕ್ವಾಲಿಟಿ ಏನು ಅಂತ ಹೇಳಿ ನೋಡಿ ಮಾಡ್ಬೇಕು.
It's a big science.
ಯಾಕಂದ್ರೆ
ಚಿನ್ನದಷ್ಟು ಸುಲಭ ಇಲ್ಲ ಅಂತ ಡೈಮಂಡ್ ಅಂತ ಹೇಳಿದ್ರೆ ಉಂಟಲ್ಲ ನಿಮಗೆ.
ಡೈಮಂಡ್
ಚಿನ್ನದಲ್ಲಿ ಒಂದೇ ವಿಷಯ, ನಿಮಗೆ ಪ್ಯೂರಿಟಿ ಮಾತ್ರ ಲೆಕ್ಕ ಹಾಕ್ಲಿಕ್ಕೆ ಸುಲಭ. ಈಗ ಟೆಸ್ಟಿಂಗ್ ಮೆಷಿನ್ ಅಲ್ಲಿ ಈಗ ನೈಂಟಿ ಪರ್ಸೆಂಟ್ ಆದ್ರೆ ಇಷ್ಟು, ಏಯ್ಟಿ ಪರ್ಸೆಂಟ್ ಆದ್ರೆ ಇಷ್ಟು, ವೆರಿ ಸಿಂಪಲ್. ಇಲ್ಲಿ ನಾಲ್ಕು ವೇರಿಯೇಷನ್ಸ್ ಇದೆ.
ಅಲ್ಲ ಸರ್, ಈಗ ಸಾಮಾನ್ಯವಾಗಿ ಡೈಮಂಡ್
ಈಗ ಸೋರ್ಸ್ ಸೇರಿದಾಗ ಐದು ವೇರಿಯೇಷನ್ ಆಯ್ತು. ಮೊದಲು ನಾಲ್ಕು ಇದ್ದದ್ದು, ನ್ಯಾಚುರಲ್ ಡೈಮಂಡ್ ಮಾತ್ರ ಇದ್ದದ್ದು. ಈಗ ಲ್ಯಾಬ್ ಗ್ರೋನ್ ಡೈಮಂಡ್ ಸಹ ರೀಸೇಲ್ ವ್ಯಾಲ್ಯೂ ಉಂಟು, ತುಂಬಾ ಕಮ್ಮಿ ಉಂಟು ಅಷ್ಟೇ.
ಅಲ್ಲ, ಈ ಡೈಮಂಡ್ ಪರ್ಚೇಸ್ ಮಾಡುವಾಗ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ ಇದ್ದರೆ ಸಾಕಾಗುದಿಲ್ಲ?
ಅದಕ್ಕೆ ಸಾಕಾಗುದಿಲ್ಲ, ಎಲ್ಲ ವಿಷಯಗಳು ಅದರಲ್ಲಿ ಇರುವುದಿಲ್ಲ.
ಅದು ಕೇಳಿದ್ರೆ ಒಂದು ಜಸ್ಟ್
ಅದರಲ್ಲಿ ಕಲರ್ ಮತ್ತೆ ಇದಿರುವುದಿಲ್ಲ, ಕ್ಲಾರಿಟಿ, ಕಲರ್ ಮತ್ತೆ ಕ್ಲಾರಿಟಿ ಮಾತ್ರ ಇರ್ತದೆ, ಕಟ್ ಮತ್ತೆ ಇದಿರುವುದಿಲ್ಲ.
ಕ್ಲಾರಿಟಿ ಹೌದು.
ಈಗ ನಿಮ್ಮ ಈ ಈ ವ್ಯವಸ್ಥೆ ಶುರುವಾದ ಮೇಲೆ ಹೊರಗಿಂದ ಪರ್ಚೇಸ್ ಮಾಡಿದ್ರು ಕೂಡ ತಂದು ಕೊಡೋ ಸಾಧ್ಯತೆ ಇದೆ ನಿಮಗೆ.
ನಮ್ಗೆ ಗೊತ್ತಾಗ್ತದೆ.
ಅಲ್ಲ, ಕೊಡ್ತಾರೆ, ನಮ್ಮಲ್ಲಿ ಕೊಡ್ತಾ ಇದ್ದಾರೆ, ಎಷ್ಟೋ ಜನ ಕೊಡ್ತಾರೆ.
ತಗೊಂಡಿದ್ದಾರೆ.
ಬಟ್ they will wait, ಒಂದ್ ಎರಡು ಮೂರು ದಿವಸ ಕಾಯ್ಬೇಕು.
ಹತ್ ಹತ್ತು ದಿನ ಆಗುತ್ತೆ. ಹತ್ತು ದಿನ ನಾವು ಕ್ವಾಲಿಟಿ ಚೆಕ್ ಆದ್ಮೇಲೆ.
ಹ್ಮ್ ಕ್ವಾಲಿಟಿ ಚೆಕ್ ಆದ್ಮೇಲೆ ತಗೊಳ್ತೇವೆ. ತುಂಬಾ ಜನ ಚೇಂಜ್ ಮಾಡಿ ನಮ್ಮದು ಕಲೆಕ್ಷನ್ ಖುಷಿಯಾಗಿ ಅವ್ರ ಎಕ್ಸ್ಚೇಂಜ್ ಅದನ್ನು ಯೂಸ್ ಮಾಡೋದಿಲ್ಲ, ಹಾಗೆ ಕೊಡ್ತೇವೆ ಅಂತೇಳಿ ತುಂಬಾ ಜನ ಕೊಟ್ಟಿದ್ದಾರೆ, ಕೊಟ್ಟದಿದೆ, ರೆಗ್ಯುಲರ್ ಆಗಿ ಆಗ್ತಾ ಇದೆ. ಮತ್ತೆ ಈ ಐಟಮ್ ಅನ್ನು ಸೆಲೆಕ್ಷನ್ ಮಾಡಿ ಹೋಗ್ತಾರೆ, ಆ ಐಟಮ್ ಅನ್ನು ಕೊಡ್ತಾರೆ, ಅದನ್ನು ನಾವು ಲ್ಯಾಬಿಗೆ ಕಳಿಸ್ತೇವೆ. ಅದು ಬಂದ ಮೇಲೆ ನಾವು ಅದನ್ನ ಎಷ್ಟು ವ್ಯಾಲ್ಯೂ ಅಂತ ಡಿಸೈಡ್ ಮಾಡಿ ಇದು ಮಾಡ್ತೇವೆ.
ಸ್ಕೀಮ್ಸ್ ಸ್ಕೀಮ್ಗಳು ಏನಾದ್ರು
ಹೌದು, ಡೈಮಂಡಿಗೆ ಬೇರೆ ಸ್ಕೀಮ್ ಇದೆ, ಗೋಲ್ಡಿಗೆ ಇದೆ, ಗೋಲ್ಡಿಗೆ ಮೊದಲಿಂದಲೇ ಇದೆ. ಹಾಗೆ ಸಿಲ್ವರಿಗೂ ಸಹ ನಾವು ಈಗ ಶುರು ಮಾಡಿದ್ದೇವೆ. ಡೈಮಂಡ್ ಡೈಮಂಡ್ ಪರ್ಚೇಸಿಗೆ ಅಂದ್ರೆ ಈ ವರ್ಷ ನೀವು ಸೇರಿದ್ರೆ ಬರುವ ವರ್ಷ ಇದೇ ಟೈಮಲ್ಲಿ ಡೈಮಂಡ್ ಅಂತ ತಗೊಳ್ಬೋದು.
ವಾಚ್ ಮತ್ತು ಗಿಫ್ಟ್ ಐಟಮ್ ಅಂದ್ರೆ ಇದು ಡೈಮಂಡ್ ಇದರಲ್ಲಿ ಒಂದು ಹಾಗೆ ವಾಚ್ ವಾಚ್ ಮತ್ತು
ಯಾವ್ದು ಹೇಳಿ? ಅದೇ ವಾಚ್ ವಾಚ್ಗಳು ಸೆಲೆಕ್ಷನ್ ಬರ್ತದೆ, ಗೋಲ್ಡ್ ವಾಚ್ ಮತ್ತೆ ಸಿಲ್ವರ್ ವಾಚಸ್ ಇರ್ತದೆ. ಗಿಫ್ಟ್ ಐಟಮ್ಸ್ ನಿಮ್ಗೆ ಈಗ ಇದು ಫೋಟೋ ಫ್ರೇಮ್ ಮತ್ತೆ ಬೇರೆ ಬೇರೆ ಗಿಫ್ಟ್ ಐಟಮ್ ಸಿಲ್ವರ್ ಅಲ್ಲಿ ಅದರಲ್ಲಿ ಬರ್ತದೆ. ಗೋಲ್ಡ್ ಫೋಟೋ ಫ್ರೇಮ್ ಮತ್ತೆ
ಈ ವಾಚಲ್ಲಿ ಇಡೀ ಭಾಗ ಆ, ಅದೇ ಇರ್ತದ, ಚಿನ್ನದ ಇರ್ತದ ಅಥವಾ ಹೇಗೆ?
ಅಲ್ಲ ಅಲ್ಲ, ನಿಮ್ಮ ಡಯಲ್ ಎಲ್ಲ ಅದು ರೆಗ್ಯುಲರ್ ರೆಗ್ಯುಲರ್ ಇರ್ತದೆ. ಚಿನ್ನ ಸಾಫ್ಟ್ ಅಲ್ಲ, ನಿಮ್ಗೆ ಆಗುದಿಲ್ಲ, ಅದರಲ್ಲಿ ಮಾಡ್ಲಿಕ್ಕೆ ಆಗುದು. ಮೆಷಿನ್ಸ್ ನಿಮ್ಗೆ ಮಾಡ್ಲಿಕ್ಕೆ ಆಗಲಿಲ್ಲ, ಬೇಗ ಇದಾಗ್ಬೋದು, ಸೌದು ಹೋಗ್ತದೆ.
ಸ್ಟ್ರಾಪ್ ಮಾತ್ರ ಗೋಲ್ಡ್ ಅಲ್ಲಿ.
ಸ್ಟ್ರ್ಯಾಪ್ ಮಾತ್ರ ಮ್ಯಾಕ್ಸಿಮಮ್ ಕೇಸ್ ಗೋಲ್ಡ್ ಅಲ್ಲಿ ಬರ್ತದೆ. ಏಯ್ಟೀನ್ ಕ್ಯಾರೆಟ್ ಕೇಸ್ ಇದೆಯಲ್ಲ ಅದರದ್ದು, ಅದು ಗೋಲ್ಡ್ ಅಲ್ಲಿ ಬರ್ತದೆ. ಪಾರ್ಟ್ಸ್ ನಿಮಗೆ ಗೋಲ್ಡ್ ಅಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಸ್ಪೆಷಲೈಸ್ಡ್ ಅಲಾಯ್ಸ್ ಇರ್ತದೆ. ಹ್ಮ್ ಮೂವಿಂಗ್ ಪಾರ್ಟ್ಸ್ ಅಲ್ಲ, ಮೂವಿಂಗ್ ಪಾರ್ಟ್ಸ್ ಆಟೋಮೆಟಿಕ್ ಆಗಿ ನಿಮಗೆ ಸೌದು ಹೋಗ್ತದೆ.
ಪುತ್ತೂರಲ್ಲಿ ಮೊನ್ನೆ ಮೆರವಣಿಗೆಯ ಮೂಲಕ ರಮೇಶ್ ಅರವಿಂದ್ ಉದ್ಘಾಟನೆ ಮಾಡಿಸಿದ್ರು. ಇಲ್ಲಿ ಕೂಡ ಉಂಟಾ ಮೆರವಣಿಗೆ?
ತುಂಬಾ ಸಸ್ಪೆನ್ಸ್,
ಸ್ವಲ್ಪ ಕಾಯ್ದು ನೋಡಿ, ಸ್ವಲ್ಪ ಇದೆ. ಎಲ್ಲ ಹೇಳಿದ್ರೆ ಮತ್ತೆ ಇಲ್ಲಿ ಯಾರು ಬರ್ಲಿಕ್ಕಿಲ್ಲ ಅಂತ. ಎಲ್ಲ ನೀವು ಪೇಪರ್ ನಾವು ಕವರ್ ಮಾಡಿ.
ಬಟ್ ತುಂಬಾ ಸಸ್ಪೆನ್ಸ್ಗಳಿದೆ, ವಿಶೇಷ ಇದೆ.
ಈಗಲೇ ನಿಮ್ಮ ಈ ಮಾಧ್ಯಮದಿಂದಾಗಿ ಬರುವವರು ಕಮ್ಮಿ ಆಗಿದೆ. ಅವರು ನಾವು ಇದರಲ್ಲಿ ಆನ್ಲೈನ್ ಮನೆಯಲ್ಲೇ ಕೂತ್ಕೊಂಡು ನೋಡುವ ಅಂತ ಹೇಳಿ, ಲೈವ್ ಲೈವ್ ನೋಡುವ ಅಂತ ಹೇಳಿ.
ಲೈವ್ ಲೈವ್.
ಎಷ್ಟೋ ಸಾರಿ ಬೇರೆ ಪ್ರೋಗ್ರಾಮ್ಗಳಿಗೆ ನಾವು ಸಹ ಹಾಗೆ ಮಾಡಿದ್ದು, ಮನೆಯಲ್ಲಿ ಲೈವ್ ಆರಾಮದಲ್ಲಿ ಕೂತ್ಕೊಂಡು ನೋಡ್ಬೋದಲ್ಲ ಅಂತ ಹೇಳಿ.
ಕೆಲಸ ಆಗ್ತಾ ಇರೋದ್ರಿಂದ ಐದು ನಿಮಿಷದಲ್ಲಿ ಸೆಟ್ ಮಾಡ್ತೀವಿ.
ಶೋರೂಮ್ ಒಂದು ನೋಡಿಕೊಂಡು ಹೋಗುವ, ಎರಡು ಫ್ಲೋರ್ ನೋಡುವಾಗ ಸರಿ ಆಯ್ತು.